ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ಗೆ ಸ್ವಾಗತ. ನೋಡಿ, ಫೆಬ್ರವರಿ ಒಂದನೇ ತಾರೀಕು ಈ ಸಲ ಏನು ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಒಂದನೇ ತಾರೀಕು ಬಂದಿದೆ. ತುಂಬಾ ವಿಶೇಷ ದಿನವಿದೆ. ನೋಡಿ, ವಾಸ್ತು ಪುರುಷ ರಾಜಯೋಗವನ್ನ ನೀಡ್ತಾ ಇದ್ದಾನೆ. ಯಾವಾಗಂದ್ರೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ ಸುಮಾರು ಆ ಹದಿಮೂರು ಹದಿನಾಲ್ಕು ದಿನಗಳ ಕಾಲ ವಿಶೇಷ ದಿನಗಳಿರ್ತವೆ. ಆ ಮನೆ ಓಪನಿಂಗ್, ಗೃಹ ಪ್ರವೇಶ ಇರಬಹುದು, ಆ ಮದುವೆ ಮಾಡ್ಲಿಕ್ಕೆ ಇರ್ಬೋದು, ವಿಶೇಷ ಯಾವುದೇ ವಿಶಿಷ್ಟ ಕಾರ್ಯಗಳಾದ್ರೂ ಕೂಡ ಆ ಮನೆ ಕೊಂಡ್ಕೊಳ್ಳಿಕ್ಕಿರ್ಬೋದು, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ, ವಾಹನಗಳನ್ನು ತಗೊಳ್ಳಿಕ್ಕೆ. ನೋಡಿ, ಅತ್ಯಂತ ವಿಶೇಷ ದಿನ ಇದೆ ಫೆಬ್ರವರಿ ಒಂದನೇ ತಾರೀಕು. ಮತ್ತೆ ಹೇಳ್ತಿದ್ದೇನೆ, ಒಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಪುಷ್ಯ ನಕ್ಷತ್ರ ಬಂದಿದೆ. ಕಟಕ ರಾಶಿ, ಕರ್ಕಾಟಕ ರಾಶಿ ಅಂತ ಕೂಡ ಕರಿತೇವೆ. ಪ್ರೀತಿ ಯೋಗ ಇದೆ. ಆ ಭಾನುವಾರವೂ ಕೂಡ ಇದೆ. ಏನಪ್ಪಾ ಭಾನುವಾರ ನಿಮ್ಗೆಲ್ಲರಿಗೂ ರಜಾ ಇರುತ್ತೆ. ಸಾಕಷ್ಟು ಜನ ಮದುವೆ ಟೈಮ್ ಇಡ್ಸ್ಲಿಕ್ಕೆ ಬಂದಾಗ ಎಲ್ಲರೂ ಕೇಳ್ತಾರೆ, ಭಾನುವಾರ ಇಟ್ಕೊಟ್ಬಿಡಿ, ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಇತ್ತು ಮನೆಯಲ್ಲಿ ಅಂದ್ರೆ ಭಾನುವಾರ ಇಟ್ಕೊಟ್ಬಿಡಿ, ಎಲ್ರಿಗೂ ಬನ್ ಬರ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರಲ್ಲ. ಆ ಫೆಬ್ರವರಿ ಒಂದನೇ ತಾರೀಕು ಭಾನುವಾರ ಎರಡ್ ಸಾವಿರದ ಇಪ್ಪತ್ತಾರು ಅತ್ಯಂತ ವಿಶೇಷ ದಿನ ಇದೆ. ಪ್ರೀತಿ ಯೋಗ ಅಂತ ಕರಿತೀವಿ. ಯೋಗವೂ ಕೂಡ ಚೆನ್ನಾಗಿದೆ, ಭಾನುವಾರ ಇದೆ, ನಕ್ಷತ್ರ ಚೆನ್ನಾಗಿದೆ. ನೀವು ಇದನ್ನ ವಿಶೇಷವಾಗಿ ಉಪಯೋಗಿಸಿಕೊಳ್ಳಬಹುದು. ನೋಡಿ, ಚಂದ್ರ ಚಂದ್ರನ ಮನೆಯಲ್ಲಿಯೇ ಇರ್ತಾನೆ, ತುಂಬಾ ಪವರ್ಫುಲ್ ಆಗಿರ್ತಾನೆ. ನೀವು ತುಂಬಾ ಇದನ್ನ ವಿಶೇಷ ದಿನವನ್ನ ಸದುಪಯೋಗ ಪಡಿಸಿಕೊಳ್ಳಬಹುದು. ನಾನು ಕೂಡ ಸಾಕಷ್ಟು ಜನರು ನನ್ನ ಕ್ಲೈಂಟ್ಸ್ಗೆ ಈ ದಿನವನ್ನ ರೆಫರ್ ಮಾಡಿದ್ದೇನೆ. ಎಲ್ಲ ಕಾರ್ಯ, ಯಾವುದೇ ವಿಶೇಷ ಕೆಲಸ ಇದ್ರೂ ಕೂಡ ನೀವು ಯಾವ್ದಾದ್ರು ಮಾತುಕತೆ ಮಾಡ್ತೀರಾ, ಅಥವಾ ವಿಶೇಷ ಏನ್ ಕಾರ್ ತಗೊಳ್ತೀರಾ, ಬೈಕ್ ತಗೊಳ್ತೀರಾ, ಸೈಟ್ ತಗೊಳ್ತೀರಾ, ನೋಡಿ ಅವತ್ತು ಮಾತುಕತೆ ಆದ್ರೂ ಮಾಡಿ. ನೋಡಿ, ಸೈಟ್ ಅವತ್ತು ರಿಜಿಸ್ಟ್ರೇಷನ್ ಮಾಡಕ್ಕಾಗಲ್ಲ, ನೀವು ಅಡ್ವಾನ್ಸ್ ಕೊಡಿ ಬೇಕಾದ್ರೆ. ಅವತ್ತು ಟೈಮಿಂಗ್ ಬಂದ್ಬಿಟ್ಟು ಆ, ನೀವೇ ನಿಮ್ ಶಾಸ್ತ್ರಿಗಳ ಹತ್ರ ಕೇಳಿ ಇಟ್ಕೊಳ್ಳಿ, ಯಾಕಂದ್ರೆ ನಾನು ಅದನ್ನ ಕೌಂಟ್ ಮಾಡಿಲ್ಲ, ಆ ಕಾರಣ ಕೇಳ್ತಿದ್ದೇನೆ. ಆ ತುಂಬಾ ವಿಶಿಷ್ಟ ದಿನ, ಆ ನಿಮ್ಮ ಶಾಸ್ತ್ರಿಗಳನ್ನ ಕೇಳಿ ಇಟ್ಕೊಳ್ಳಿ. ಯಾಕಂದ್ರೆ ಕೆಲವು ನಕ್ಷತ್ರಗಳಿಗೆ ಪುಷ್ಯ ನಕ್ಷತ್ರ ಆಗಿ ಬರ್ತಾ ಇರುತ್ತೆ, ಕೆಲವು ನಕ್ಷತ್ರಗಳಿಗೆ ಪುಷ್ಯ ನಕ್ಷತ್ರ ಆಗಿ ಬರ್ತಾ ಇರೋಲ್ಲ. ನೋಡಿ, ತುಂಬಾ ಹ್ಮ್ ತಪ್ಪು, ದೊಡ್ಡ ತಪ್ಪು ಏನ್ ಮಾಡ್ತಾರೆ ಅಂದ್ರೆ, ಈಗ ಯಾವುದೇ ನಕ್ಷತ್ರ, ಅವತ್ತು ಪುಷ್ಯ ನಕ್ಷತ್ರ ಇದೆ, ಆ ಕೆಲವು ನಕ್ಷತ್ರಗಳಿಗೆ ಆ ನಕ್ಷತ್ರ ಅಷ್ಟಾಗಿ ಆಗಿ ಬರ್ತಾ ಇರಲ್ಲ, ವಿಪತ್ತು ತಾರೆ ಆಗ್ಬಿಡುತ್ತೆ. ಆ ಅಥವಾ ಇನ್ನೂ ತೊಂದರೆ ಕೊಡ್ತಕ್ಕಂಥ ತಾರೆ ಆಗ್ಬಿಡ್ಬಹುದು. ಆಗ ನೀವು ಆ ಬಾಧಕ ತಾರೆ ಅಂತ ಕರಿತೀವಿ. ಹಾಗೆಲ್ಲ ಇದ್ದಾಗ ನೀವು ಆ ದಿನವನ್ನು ಉಪಯೋಗಿಸೋದು ಅಷ್ಟು ಒಳಿತಲ್ಲ. ಅದಕ್ಕಾಗಿ ಒಬ್ಬ ಶಾಸ್ತ್ರಿಯನ್ನ ನೀವು ಕನ್ಸಲ್ಟ್ ಮಾಡಿಬಿಟ್ಟು, ಒಳ್ಳೆ ಶಾಸ್ತ್ರ ನಿಮ್ಮೂರಲ್ಲೇ ಇರುವರ್ತಕ್ಕಂಥ ಶಾಸ್ತ್ರಿಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಆ ದಿನದ ವಿಶೇಷತೆಯನ್ನು ತಿಳ್ಕೊಂಡು ನಿಮ್ಮ ನಕ್ಷತ್ರಕ್ಕೂ ಆ ನಕ್ಷತ್ರಕ್ಕೂ ಆಗಿ ಬರುತ್ತಾ ತಿಳ್ಕೋಬೇಕು. ಎಜುಕೇಶನ್ ಪರ್ಪಸ್ ಹೇಳ್ತಾ ಇದ್ದೇನೆ. ತುಂಬಾ ಒಳ್ಳೆಯ ದಿನ. ಹೌದು, ಯೂನಿವರ್ಸ್ ಅಲ್ಲಿ ಇದು ಸಾರ್ವತ್ರಿಕವಾಗಿ ತುಂಬಾ ಒಳ್ಳೆಯ ದಿನ. ಆದರೆ ನಿಮ್ಮ ನಕ್ಷತ್ರಕ್ಕೆ ಆ ನಕ್ಷತ್ರ ಆ ರಾಶಿ ಆಗಿ ಬರುತ್ತಾ? ಕಟಕ ರಾಶಿ ನೋಡಿ, ಅಕಸ್ಮಾತ್ ಕಟಕ ರಾಶಿ ಯಾರಿಗಾದ್ರೂ ಎಂಟನೇ ಮನೆ ಆಗಿತ್ತು ಅಥವಾ ಆರನೇ ಮನೆ ಆಗಿತ್ತು, ಹನ್ನೆರಡನೇ ಮನೆ ಆಗಿತ್ತು, ಅದನ್ನು ವರ್ಜಿಸುವುದು ಒಳ್ಳೆಯದು. ಎಜುಕೇಶನ್ ಪರ್ಪಸ್ಸಿಗೆ ತಿಳಿಸ್ತಾ ಇದ್ದೇನೆ. ಎಲ್ಲವೂ ಎಲ್ಲರಿಗೂ ಆಗಿ ಬರುತ್ತಾ ಅಂತ ಕೇಳಿದ್ರೆ ಹೌದು, ಕೆಲವೊಬ್ಬರಿಗೆ ಆಗಿ ಬರ್ತಾ ಇರಲ್ಲ. ಹಾಗಾಗಿ ನೀವು ನಿಮ್ಮ ಶಾಸ್ತ್ರಿಗಳನ್ನ ಒಂದು ಅರ್ಧ ಗಂಟೆ ಅವ್ರ ಮನೆಗೆ ಹೋಗ್ಬಿಟ್ಟು ಕನ್ಸಲ್ಟ್ ಮಾಡೋದು ತುಂಬಾ ಒಳಿತು. ಜ್ಞಾನಿಗಳಾದವರು ಹೇಳ್ಕೊಡ್ತಾರೆ ನೋಡಿ. ಭಾನುವಾರವೇ ಇಡ್ಬೇಕು ಅಂತ ಒಂದು ರಿಸ್ಟ್ರಿಕ್ಷನ್ ನಮಗೆ ಹೇರ್ಬಿಡ್ತೀರಾ ನೀವು ಒಂದು ಫಂಕ್ಷನ್ ಅನ್ನ, ಅದು ಅಷ್ಟು ಒಳಿತಲ್ಲ. ಯಾಕೆಂದ್ರೆ ನಿಮ್ಮ ನಕ್ಷತ್ರಕ್ಕೆ ನಿಮ್ಮ ರಾಶಿಗೆ ಆ ದಿನ ಆಗಿ ಬರುತ್ತಾ, ಆ ರಾಶಿ ಆಗಿ ಬರುತ್ತಾ, ಎಲ್ಲವನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕಾಗ್ತದೆ. ಎನಿವೆ, ಒಂದು ವಿಶಿಷ್ಟ ದಿನ, ಪುಷ್ಯ ನಕ್ಷತ್ರ, ಕಟಕ ರಾಶಿ, ಫೆಬ್ರವರಿ ಒಂದನೇ ತಾರೀಕು. ಯಾರಾದ್ರೂ ಯಾವುದಕ್ಕಾದ್ರೂ ಉಪಯೋಗಿಸ್ಕೋಬಹುದು. ತುಂಬಾ ಒಳ್ಳೆಯ ಕೆಲಸಗಳು ಏನಾದ್ರೂ ಇದ್ರೆ, ಯಾವುದಾದ್ರೂ ಇರ್ಲಿ, ಮಕ್ಕಳಿಗೆ ನಾಮಕರಣ ಆಗ್ಬೋದು, ಆ ಮತ್ಯಾವುದೋ ಕೆಲಸಗಳಾಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಮದುವೆಗಳಾಗ್ಬೋದು, ಎಲ್ಲದಕ್ಕೂ ಉತ್ತಮ ದಿನ ಇದೆ. ನೀವು ಇದನ್ನ ಸದುಪಯೋಗ ಪಡಿಸಿಕೊಳ್ಳಬಹುದು. ನೋಡಿ, Jyotishya JaiHo YouTube channel ಮಾಡಿರೋದು ನಿಮಗೆ ತಿಳುವಳಿಕೆಯನ್ನ ನೀಡಲಿಕ್ಕೆ. ವೀಕ್ಷಕರೇ, ನಿಮಗೆ ತಿಳುವಳಿಕೆಯನ್ನು ನೀಡುವುದರ ಜೊತೆ ಜೊತೆಗೆ ಆ ನಾನೇನು ರಿಸರ್ಚ್ ಮಾಡಿದ್ದೇನೆ ಈ ಜ್ಯೋತಿಷ್ಯದ ಬಗ್ಗೆ ಮತ್ತು ಈ ವಾಮಾಚಾರದ ವಿರುದ್ಧದ ಹೋರಾಟದ ಬಗ್ಗೆ ತಿಳಿಲಿಕ್ಕೆ ಕೆಲವು ವಿಶಿಷ್ಟ ದಿನಗಳನ್ನು ಇದ್ದಾವೆ ನೋಡಿ. ಆ ನಾವು ಯಾವತ್ತು ಹುಟ್ಟಿರ್ತೀವೋ ಅದು ನಮ್ಮ ಕೈಯಲ್ಲಿರಲ್ಲ. ಆದ್ರೆ ನೀವು ಮದುವೆಯಾಗೋ ದಿನ, ಮದುವೆಯಾಗೋ ದಿನ ನಿಮ್ಮ ಕೈಲಿರುತ್ತೆ. ನಿಮ್ಮ ಮನೆ ಓಪನಿಂಗ್ ಮಾಡೋ ದಿನ ನಿಮ್ಮ ಕೈಯಲ್ಲಿರುತ್ತೆ. ನೀವು ಕಾರ್ ತಗೊಳ್ಳೋ ದಿನ ನಿಮ್ಮ ಕೈಯಲ್ಲಿರುತ್ತೆ. ನೀವು ಬೈಕ್ ತಗೊಳ್ಳೋ ದಿನ ನಿಮ್ಮ ಕೈಯಲ್ಲಿರುತ್ತೆ. ಇದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. ಇಷ್ಟು ಅಟ್ಲೀಸ್ಟ್ ಮದುವೆ ಮತ್ತು ಮನೆ ಓಪನಿಂಗ್, ಈ ಎರಡು ಕಾರ್ಯಗಳನ್ನ, ಮನೆ ಓಪನಿಂಗು ಆಯ್ತು, ಆ ಮನೆಗೆ ಗುದ್ದಲಿ ಪೂಜೆ ಏನ್ ಮಾಡ್ತೇವೆ, ಬುನಾದಿ ಪೂಜೆ, ಆ ದಿನವೂ ಕೂಡ ಆಯ್ತು. ಈ ಎರಡೂ ದಿನಗಳನ್ನ ನೀವು ವಿಶೇಷವಾಗಿ ಇಟ್ಕೊಂಡ್ಬಿಟ್ರೆ ನೀವು ಬದುಕಿನಲ್ಲಿ ಸಕ್ಸಸ್ ಕಡೆಗೆ ನಡೀತಾ ಇರ್ತೀರಾ. ನಿಮ್ಮ ಬದುಕು ಯಶಸ್ಸಿನ ಮಾರ್ಗದಲ್ಲಿ ನಡೆಯುತ್ತದೆ. ಈ ತಿಳುವಳಿಕೆ ನೀಡ್ಲಿಕ್ಕಾಗಿ ಸಾಕಷ್ಟು ವಿಡಿಯೋಗಳನ್ನು ಮಾಡ್ತಿದ್ದೇವೆ. ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ. ಹ್ಮ್ ಆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಆ ವಿಶೇಷವಾಗಿ ತಿಳುವಳಿಕೆ ನೀಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನು ಈ ಪ್ರಯತ್ನ ಮುಂದುವರಿತಾನೆ ಇರುತ್ತೆ. ಸಾಕಷ್ಟು ಜನ ಅಭಿಮಾನ ತೋರಿಸಿದ್ದೀರಾ. ಅದರಲ್ಲೂ ಕೂಡ ನಮ್ಮ ರಿಸರ್ಚ್ ಏನಿದೆ, ವಾಮಾಚಾರ ವಿರುದ್ಧ ಹೋರಾಟ, ಮಾಟ ಮಂತ್ರ ದುಷ್ಟ ಶಕ್ತಿ ಪ್ರಯೋಗ. ನಮ್ಮ ಗುರುಗಳು ಅತ್ಯಂತ ಪ್ರಭಾವಶಾಲಿಯಾಗಿದ್ರು ಈ ಮಾಟ ಮಂತ್ರ ವಿರುದ್ಧ ಆ ಹೋರಾಡ್ಲಿಕ್ಕೆ. ಅವರ ಗುರು, ನನ್ನ ಗುರುಗಳಾದ ಶ್ರೀ ಭೀಮಯ್ಯ ತಾತ ಅವರ ಆಶೀರ್ವಾದದಿಂದ ಏನು ವಿದ್ಯೆ ಸಿಕ್ಕಿದೆ ಅದನ್ನು ಸದುಪಯೋಗ ಪಡಿಸ್ಲಿಕ್ಕಾಗಿ, ನಿಮಗೂ ಕೂಡ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಲಿಕ್ಕಾಗಿ ಈ ಈ YouTube channel Jyotishya JaiHo YouTube channel ಅನ್ನ ಮಾಡಿದ್ದೇವೆ. ವಾಮಾಚಾರದ ವಿರುದ್ಧ ಹೋಗಿ ಯಾರೋ ಮಾಂತ್ರಿಕರ ಹತ್ರ ತಗಸ್ಲೇಬೇಕು ಅನ್ನೋ ವಿಷಯವಿಲ್ಲ. ನೀವು ಕೂಡ ಮನೆಯಲ್ಲಿಯೇ ಇದ್ದು ಮಂತ್ರ ಧ್ಯಾನ ಮುಖೇನ ಗೆಲ್ಲಬಹುದು, ಆ ವಾಮಾಚಾರದ ವಿರುದ್ಧ ಹೋರಾಡಬಹುದು. ಅಥವಾ ಮಂದಿರಗಳ ದರ್ಶನಗಳಿಂದ, ಅಥವಾ ಕೆಲವೊಂದಿಷ್ಟು ಸಮಯದಲ್ಲಿ ತುಂಬಾ ಆಗ್ಬಿಟ್ಟಿದೆ ಮಾಟ ಮಂತ್ರ ಆದ್ರೆ ಆ ಮಠಗಳಲ್ಲಿ ಆ ಮಂದಿರಗಳಲ್ಲಿ ನೀವು ಉಳ್ಕೊಳ್ಳೋದ್ರಿಂದ ಒಂದು ಆ ಐದು ದಿನನೋ ಹನ್ನೊಂದು ದಿನನೋ ನೋಡಿ, ನಿಮ್ ಸಾಧ್ಯವಾದ್ರೆ ಉಳ್ಕೊಳ್ಳಿ. ತೊಂದರೆಗೆ ಒಳಪಟ್ಟು ಒದ್ದಾಡೋ ಬದಲು ನೀವು ಈ ಪ್ರಯತ್ನಗಳನ್ನ ಮಾಡಿ. ಸಾಕಷ್ಟು ಜನರನ್ನ ಕಳಿಸಿದ್ದೇನೆ. ಆ ಬೆಂಗಳೂರು ಮೈಸೂರಿನಿಂದ ಎಂಟು ನೂರು ಕಿಲೋಮೀಟರ್, ಒಂಬೈನೂರು ಕಿಲೋಮೀಟರ್, ಸಾವಿರ ಕಿಲೋಮೀಟರ್ ಗಟ್ಟಲೆ ದೂರ ಇರುವ ಗುಡಿಗಳಿಗೆ ಕಳಿಸಿದ್ದೇನೆ. ಹೋಗಿ ಬಂದಿದ್ದಾರೆ. ಗುರುಗಳೇ ಹೌದು, ನೀವು ಹೇಳಿದ್ದು ನಿಜ, ಆ ಗುಡಿಗಳಿಗೆ ಹೋದ್ರೆ ಆ ನಮ್ಮ ಜೀವನದಲ್ಲಿ ಒಂದು ಚೈತನ್ಯ ಬರ್ತದೆ ಅಂತ, ತಮ್ಮ ತೊಂದರೆ ತೊಗ್ತದೆ ಅಂತ ಕೂಡ ತಿಳಿಸಿದ್ದಾರೆ. ನೀವು ಕೂಡ ಆ ಸಲಹೆ ಪಡ್ಕೋಬಹುದು. ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕರೆ ಮಾಡಬಹುದು. ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.